Hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಹಿಂದಿನ ದಿನದ ವ್ಲಾಗು. ಸೊ ಚೆಂಡು ಹೂವು ತಂದಿದ್ದರು ಮಾವ, ಅಂದರೆ ಲಕ್ಷ್ಮಿ ಬ್ಯಾಕ್ಗ್ರೌಂಡು ಡೆಕೋರೇಷನ್ ಮಾಡೋಕ್ಕೆ ಬೇಕಿತ್ತಲ್ಲ, ಸೊ ಹಾಗಾಗಿ ನಾನೇ ಅದನ್ನು ರೆಡಿ ಮಾಡ್ಕೊತಿದ್ದೀನಿ, ಹೂವನ್ನೆಲ್ಲ ಪೋಣಿಸ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಬೆಳಗ್ಗೆ ಎದ್ದು ತಿಂಡಿ ಮಾಡಿ, ತಿಂಡಿ ತಿಂದು ಪಾಪುದು ಎಲ್ಲ ತಿನಿಸೆಲ್ಲ ಮುಗೀತು. ಸೊ ಚೆಂಡು ಹೂವು ಕಟ್ಬಿಡೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ಅದು ಕಟ್ಟೋಕೆ ಸ್ಟಾರ್ಟ್ ಮಾಡಿ ಹತ್ತು ಗಂಟೆಯಲ್ಲೇ ಕೂತ್ಕೊಂಡೆ ನಾನು. ಹನ್ನೊಂದು ಹನ್ನೊಂದುವರೆ ಆಗೋಯಿತು. ಅಂದರೆ ಒಬ್ಬಳೇ ಅದು ರೆಡಿ ಮಾಡಬೇಕಲ್ಲ, ಬೆಳಗ್ಗೆ ರಘು ಬೇರೆ ಡ್ಯೂಟಿಗೆ ಅಂತ ಹೋದರು. ಸೊ ಹಾಗಾಗಿ ಒಬ್ಬಳೇ ಅದನ್ನು ಕಟ್ಟಬೇಕಿತ್ತಲ್ಲ, ಪೋಣಿಸ್ಬೇಕಿತ್ತಲ್ಲ, ಸೊ ಮಾಡ್ತಿದ್ದೆ, ಅದನ್ನು ರೆಡಿ ಮಾಡ್ಕೊತಿದ್ದೆ ಚೆಂಡು ಹೂವು. ನೆಕ್ಸ್ಟ್ ಅದೆಲ್ಲ ಕಟ್ಟಿ ಸಾರಿ ಪೋಣಿಸಿ ಮುಗೀತು. ಸೊ ನೆಕ್ಸ್ಟ್ ಇಲ್ಲಿ ಮನೆಯನ್ನೆಲ್ಲ ಕಸ ನೀಟಾಗಿ ಗುಡಿಸ್ಬಿಟ್ಟು ಮಾಪ್ ಮಾಡ್ತಿದ್ದೀನಿ. ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಬೇಕು ಅಂತ ಹೇಳಿ ಬೇಗ ಬೇಗ ಕ್ವಿಕ್ಕಾಗಿ ಕೆಲಸ ಮಾಡ್ತಿದ್ದೆ. ಸೊ ಚೆಂಡು ಹೂವು ಎಲ್ಲ ರೆಡಿ ಮಾಡಾಯ್ತಲ್ಲ, ನೆಕ್ಸ್ಟು ಗುಡಿಸಿ ಮಾಪ್ ಮಾಡಾದಮೇಲೆ ನೆಕ್ಸ್ಟ್ ಇನ್ನು ಮುಂದೆ ರೆಡಿ ಮಾಡ್ಕೊಬೇಕಲ್ಲ ಲಕ್ಷ್ಮಿನೆಲ್ಲ, ಸ್ಯಾರಿ ಎಲ್ಲ ಪಿನ್ ಮಾಡೆಲ್ಲ ಇಟ್ಕೊಬೇಕು ಅಂತ ಹೇಳಿ ನೆಕ್ಸ್ಟು ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ ಆದಷ್ಟು ಬೇಗ ಅಂತ ಹೇಳಿ ನೋಡ್ತಿರ್ಬೋದು. ಲಕ್ಷ್ಮಿದು ಮುಖವಾಡ ಮತ್ತು ಸೆಟ್ ಹಾಕ್ತೀನಲ್ಲ, ಅಂದರೆ ಆರ್ಟಿಫಿಷಿಯಲ್ ಸೆಟ್ಟೇ ಇದು. ಸೊ ಎರಡನ್ನೂ ಅತ್ತೆ ವಾಶ್ ಮಾಡಿಕೊಟ್ರು. ನೆಕ್ಸ್ಟ್ ಇಲ್ಲಿ ಅವರು ಎಲ್ಲ ತೊಳೆದಿಟ್ಟಿದ್ರು. ನೆಕ್ಸ್ಟ್ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಮಾಪೆಲ್ಲ ಮನೆಯೆಲ್ಲ ಮಾಪ್ ಮಾಡಾಯ್ತಲ್ಲ, ಸೊ ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದೆ. ಅತ್ತೆ ರೆಡಿ ಮಾಡಿ ಇಟ್ಟಿದ್ರಲ್ಲ ತೊಳೆದ್ಬಿಟ್ಟು, ಅತ್ತೆ ಶೀಗೆ ಪುಡಿ ಇರುತ್ತಲ್ಲ ಅದು ಮತ್ತು ಅರಿಶಿನ ಹುಣಸೆಹಣ್ಣು ಮೂರನ್ನು ಯೂಸ್ ಮಾಡಿ ಅದನ್ನು ತೊಳೆದ್ರು. ಸೊ ನಾನು ಅದನ್ನು ಒಂದು ವಾಶ್ ಮಾಡಿರೋ ಕರ್ಚೀಫಲ್ಲಿ ಒರೆಸ್ಬಿಟ್ಟು ಲಕ್ಷ್ಮಿದು ಮುಖವಾಡದ್ದು ಅಲಂಕಾರ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ನೆಕ್ಸ್ಟ್ ನೋಡ್ತಿರ್ಬೋದು ನಾನು ಮಾಡಾಯಿತು ಅಲಂಕಾರ ಎಲ್ಲ. ನೆಕ್ಸ್ಟು ಸೀರೆನ ಪಿನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪಿನ್ ಮಾಡ್ಕೊತಿದ್ದೀನಿ. ಯಾಕಂದರೆ ನೈಟ್ ನಾನು ಕಳಶ ಎಲ್ಲ ಕೂರಿಸ್ಬೇಕಾದ್ರೆ, ಲಕ್ಷ್ಮಿನ ಕೂರಿಸ್ಬೇಕಾದ್ರೆ ಎಲ್ಲ ರೆಡಿ ಮಾಡ ಕ್ವಿಕ್ಕಾಗಿ ಅಂದರೆ ರೆಡಿ ಮಾಡೋಕ್ಕಾಗಲ್ಲ. ಅಂದರೆ ಹೇಳಬೇಕು ಅಂದರೆ ಪಾಪು ಇದ್ದಾಳಲ್ಲ, ಅವಳು ಜಾಸ್ತಿ ಅಂದರೆ ಬರ್ತಿರ್ತಾಳೆ ಅಲ್ವ, ಇದನ್ನೆಲ್ಲ ಮಾಡೋದಕ್ಕೆ ಬಿಡಲ್ಲ. ಸೊ ಅವಳು ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಹೇಳಿ ಊಟ ಮಾಡಿಸಿ ಮಧ್ಯಾಹ್ನ ಮಲಗಿಸ್ದೆ. ಮಲಗಿಸ್ಬಿಟ್ಟು ನಾನು ಈ ಕೆಲಸ ಎಲ್ಲ ಮುಗಿಸ್ಕೊತಿದ್ದೀನಿ. ಅಂದರೆ ಈ ಥರ ಮುಂಚೆನೇ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ. ಸಡನ್ನಾಗಿ ನಾನು ಲಕ್ಷ್ಮಿ ಕೂರಿಸ್ತಿದ್ದೀನಿ ಅಂದಾಗ ಸೀರೆ ಎಲ್ಲ ಈ ಥರ ಪಿನ್ ಮಾಡೋದು ತುಂಬ ರಿಸ್ಕ್ ಆಗುತ್ತೆ. ಸೊ ಹಾಗಾಗಿ ಮುಂಚೆನೇ ಪಿನ್ ಮಾಡಿಟ್ಕೊಳ್ಳೋಣ ಅಂತ ಹೇಳಿ ಫ್ರೀ ಟೈಮಲ್ಲಿ ನಾನು ಮಧ್ಯಾಹ್ನನೇ ಪಿನ್ ಮಾಡಿಟ್ಕೊಂಡೆ. ನೆಕ್ಸ್ಟ್ ನೋಡ್ತಿರ್ಬೋದು ರಘು ಬಂದರು ಡ್ಯೂಟಿಯಿಂದ. ಸೊ ಸ್ಯಾರಿ ಎಲ್ಲ ಅವರೇ ಬಿಟ್ಕೊಟ್ರು ಹಿಂದೆ ಸ್ಕ್ರೀನ್ ಥರ. ನೆಕ್ಸ್ಟು ಹೂವು ಎಲ್ಲ ಅವರೇ ಚೆಂಡು ಹೂವು ಎಲ್ಲ ರೆಡಿ ಮಾಡಿಕೊಟ್ರು, ಅವರೇ ಆ ಥರ ಹಾಕ್ಕೊಟ್ರು. ನೆಕ್ಸ್ಟ್ ನಾನಿಲ್ಲಿ ಇನ್ನೇನು ಲಕ್ಷ್ಮಿ ಕೂರ್ಸೋಣ ಅಂತ ಹೇಳಿ ತಾಮ್ರ ಇರುತ್ತಲ್ಲ ಅದರದ್ದು ಬಿಂದಿಗೆ ಅದು. ಸೊ ಅತ್ತೆ ಅದನ್ನು ಕೂಡ ವಾಶ್ ಮಾಡಿ ಹುಣಸೆ ಹಣ್ಣಲ್ಲೆಲ್ಲ ಹುಳಿ ಹಾಕಿ ತೊಳೆದ್ಬಿಟ್ಟು ಕೊಟ್ಟರು. ಸೊ ನಾನು ಕೂರ್ಸೋಣ ಲಕ್ಸ್ ಲಕ್ಷ್ಮಿನ ಅಂತ ಹೇಳಿ ಸಿಕ್ಸ್ ಓ ಕ್ಲಾಕಿಂದನೇ ನಾನು ಎಲ್ಲನೂ ರೆಡಿ ಮಾಡ್ಕೊತಿದ್ದೆ. ಅಂದರೆ ಟೈಮ್ ಹಿಡಿಯುತ್ತೆ, ನಾವು ಎಷ್ಟು ಬೇಗ ಮಾಡಿ ಮಾಡಬೇಕು ಅಂತ ಹೇಳಿದ್ರು ಅದು ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಸಿಕ್ಸ್ ಓ ಕ್ಲಾಕಿಂದನೇ ನಾನು ಎಲ್ಲನೂ ಆ ಜಾಗನ ಮತ್ತೆ ಮಾಪ್ ಮಾಡಿ, ಲಕ್ಷ್ಮಿ ಕೂರಿಸೋ ಜಾಗನ ಮತ್ತೆ ಮಾಪ್ ಮಾಡಿ, ಮತ್ತು ಆ ಸ್ಕ್ರೀನೆಲ್ಲ ಬಿಟ್ಟೆಲ್ಲ ಟೇಬಲೆಲ್ಲ ಸೆಟ್ ಮಾಡಿಕೊಂಡೆಲ್ಲ ಮಾಡಬೇಕಲ್ಲ. ಸೊ ಹಾಗಾಗಿ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಸಿಕ್ಸ್ ಓ ಕ್ಲಾಕಿಂದನೇ ನಾನು ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ನೋಡ್ತಿರ್ಬೋದು, ನಾನು ಸ್ಯಾರಿ ಉಡ್ಸ್ತಿದ್ದೀನಿ ಲಕ್ಷ್ಮಿಗೆ. ಆ ಥರ ಪಿನ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಆ ಥರ ಬೇಗ ಮಾಡ್ಕೊಬೋದು ಅಂತ ಹೇಳಿ ಮುಂಚೆನೇ ಹಾಕ್ಕೊತಿದ್ದೆ. ಅದು ಕೆಳಗಡೆ ನಾನು ಫಸ್ಟು ಅದು ಟೇಬಲ್ ಮೇಲೆ ಒಂದು ಮರದ್ದು ಒಂದು ಹಲ್ಗೆ ಅಂತಾರಲ್ಲ,
ಹಲ್ಗೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ದು ಚೇರ್ ಇರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಅಂದರೆ ಲಕ್ಷ್ಮಿ ಸ್ವಲ್ಪ ಹೈಟಾಗಿ ಕಾಣಲಿ ಅಂತ ಹೇಳಿ. ಅದು ಪ್ಲಾಸ್ಟಿಕ್ ಚೇರ್ ಮೇಲೆ ನಾನು ಫಸ್ಟು ಒಂದು ಏನು ತಟ್ಟೆ ಒಳಗಡೆ ಅಕ್ಕಿ ಹಾಕ್ತೀನಿ. ಅಂದರೆ ಹಂಗೆ ಡೈರೆಕ್ಟ್ ಚೇರ್ ಮೇಲೆ ನಾವು ಏನು ಅಕ್ಕಿನ ಹಾಕ್ ಸಾರಿ ಬಾಳೆ ಎಲೆ ಇಟ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಅದು ಬಿಂದಿಗೆ ಕೂರಿಸಿದ್ರೆ ಜರುಗುತ್ತೆ. ಸೊ ಹಾಗಾಗಿ ಈ ಸರಿ ತಟ್ಟೆ ಹಾಕೋಣ ಅಂತ ಹೇಳಿ ಪ್ಲಾಸ್ಟಿಕ್ದು ಚೇರ್ ಮೇಲೆ ತಟ್ಟೆ ಹಾಕಿದ್ದೀನಿ. ಆ ತಟ್ಟೆ ಹಾಕಿಬಿಟ್ಟು ಅಲ್ಲಿಗೆ ಸ್ವಲ್ಪ ಅಕ್ಕಿ ಹಾಕಿ, ಮತ್ತು ಅಲ್ಲಿಗೆ ಬಾಳೆ ಎಲೆ ಹಾಕಿ, ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕಿಬಿಟ್ಟು ಅಲ್ಲಿ ಬಿಂದಿಗೆನ ಕೂರಿಸಿದ್ದೀನಿ. ಸೊ ಜರುಗಲ್ಲ ಹಾಗಾದರೆ ಅಂತ ಹೇಳಿ ಹಂಗೆ ಮಾಡಿದ್ದೀನಿ.
ನೆಕ್ಸ್ಟ್ ನಾನು ರೆಡಿ ಮಾಡೋಣ ಅಂತ ಹೇಳಿ ಸ್ಯಾರಿ ಎಲ್ಲ ಆಯಿತು. ಲಕ್ಷ್ಮಿಗೆ ಒಡವೆ ಎಲ್ಲ ಹಾಕಿ, ನೆಕ್ಸ್ಟು ಅದು ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಕೂಡ ಲಕ್ಷ್ಮಿಗೆ ಅಂತ ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ ನಾನು. ಸೊ ಅಲ್ಲಿಗೆ ಬಳೆ ಹಾಕಿಬಿಟ್ಟು ಎಲ್ಲ ಮುಗೀತು. ನೋಡ್ತಿರ್ಬೋದು, ಕಿವಿಗೂ ಕಿವಿಗೆ ಗೋಲ್ಡ್ ಓಲೆ ಹಾಕೋಣ ಅಂತ ಹೇಳಿ ಹಾಕ್ತಿದ್ದೆ, ಬಟ್ ಹಿಂದೆ ಹಾಕೋದಕ್ಕೆ ರಿಸ್ಕ್ ಅಲ್ವಾ. ಸೊ ಹಾಗಾಗಿ ಆರ್ಟಿಫಿಷಿಯಲ್ ಹಾಕ್ಬಿಡೋಣ, ಹಿಂದ್ಗಡೆ ಹಾಗೆ ಹಾಕ್ಬಿಡ್ಬೋದು ಅಂತ ಹೇಳಿ ಹಾಕ್ತಿದ್ದೀನಿ. ಸೊ ನೋಡ್ತಿರ್ಬೋದು, ನಾನು ಈ ಥರ ಸ್ಯಾರಿ ಉಡಿಸ್ತೀನಿ ಲಕ್ಷ್ಮಿಗೆ. ಬೇಗನೆ ಆಯಿತು. ನೆಕ್ಸ್ಟ್ ಇಲ್ಲಿ ಮುಂದೆ ಎರಡು ಟೇಬಲ್, ಮೂರು ಟೇಬಲ್ ಬೇಕಾಗುತ್ತೆ ಲಕ್ಷ್ಮಿಗೊಂದು, ಮತ್ತು ನಾವು ಪೂಜೆ ಸಾಮಾನು, ಅದು ಫ್ರೂಟ್ಸು, ತಿಂಡಿ ಮಾಡಿರ್ತೀವಲ್ಲ ಅದನ್ನೆಲ್ಲ ಇಡಬೇಕಲ್ಲ, ಅದಕ್ಕೆ ಎರಡು ಟೇಬಲ್ ಬೇಕಾಗುತ್ತೆ. ಸೊ ಅದಕ್ಕೆ ಶಾಲ್ಗಳಿರುತ್ತಲ್ಲ ಅದನ್ನು ಎರಡು ಹಾಕ್ಬಿಟ್ಟು ಎಲ್ಲನೂ ಜೋಡ್ಸೋಣ, ಫ್ರೂಟ್ಸ್ ಮತ್ತು ಎಲ್ಲನೂ ಜೋಡ್ಸೋಣ, ಪೂಜೆ ಸಾಮಾನು ಅಂತ ಹೇಳಿ ಜೋಡಿಸ್ತಿದ್ವಿ. ಪಾಪುನು ಕೂಡ ಹೆಲ್ಪ್ ಮಾಡ್ತಿದ್ಲು, ತಟ್ಟೆಗಳನ್ನ ತಂದು ಕೊಡ್ತಿದ್ರು. ನೈಟ್ ನಾನು ಆ ಕಡೆ ಇದು ಮಾಡ್ತಿದ್ದೆ, ಲಕ್ಷ್ಮಿ ರೆಡಿ ಮಾಡ್ತಿದ್ದೆ. ಸೊ ನಮ್ಮ ಅತ್ತೆ, ಹಸ್ಬೆಂಡ್, ಮಾವ ಮೂರು ಜನ ಕೂತ್ಕೊಂಡು ಕೊಬ್ಬರಿ ಸಕ್ಕರೆ ಮಾಡಿರಲಿಲ್ಲ ಅಲ್ವಾ, ಅಂದರೆ ಪ್ಯಾಕ್ ಮಾಡಿರಲಿಲ್ಲ, ಅತ್ತೆ ರೆಡಿ ಮಾಡಿಟ್ಟಿದ್ರು ಮಧ್ಯಾಹ್ನನೇ. ಸೊ ಪ್ಯಾಕ್ ಮಾಡಿದ್ರು. ಸೊ ನೋಡ್ತಿರ್ಬೋದು ಎಲ್ಲನೂ ರೆಡಿ ಮಾಡಿಟ್ಟಾಯಿತು. ಫ್ರೂಟ್ಸ್, ಪೂಜೆ ಸಾಮಾನು ಮತ್ತು ನಾವು ಮನೇಲಿ ಮಾಡಿದ್ವಲ್ಲ ತಿಂಡಿ, ಅದನ್ನೆಲ್ಲ ಮಾಡಿಟ್ಟಾಯಿತು.
ಲಕ್ಷ್ಮಿ ಹಬ್ಬ ಬಂತು ಅಂದರೆ ಒಂಥರ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಅಂದರೆ ನನಗಂತೂ ಸಖತ್ ಇಷ್ಟ. ಈ ಥರ ಎಲ್ಲ ಕೂಡಿಸಿ ಕೂಡಿಸಿರೋ ಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬಿಟ್ಟು ಈ ಥರ ರೆಡಿ ಮಾಡೋದೆಲ್ಲ ತುಂಬಾ ಪರ್ಸ್ನಲಿ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.